ನಮಸ್ಕಾರ, ಇದು Suvarna Aduge. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಪಡ್ಡು ಮಾಡ್ತಾ ಇದ್ದೀನಿ. ಬನ್ನಿ ಪಡ್ಡು ಹೇಗೆ ಮಾಡೋಣ ಅಂತ ತೋರಿಸ್ತೀನಿ. 2 ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ, 1/4 ಸ್ಪೂನ್ ಮೆಂತೆ ಕಾಳು ತೊಗೊಂಡಿದ್ದೀನಿ, 2 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ, 1 ಸ್ಪೂನು ಅವಲಕ್ಕಿ ತೊಗೊಂಡಿದ್ದೀನಿ, 3 ಟೇಬಲ್ ಸ್ಪೂನು ರೈಸ್ ತೊಗೊಂಡಿದ್ದೀನಿ. ಇವಾಗ ನೆನೆ ಇಡಬೇಕು. ಆವಾಗಲೇ ನಾನು ತೋರಿಸಿದ್ನಲ್ಲ, ರೈಸ್ ಹಾಕೊಳ್ಳಿ ನೆನಕ್ಕೆ. ಇವಾಗ ನೋಡಿ, ನಾನು 2 ಗ್ಲಾಸ್ ರೈಸ್ ಹಾಕಿದ್ದೀನಿ. ಉದ್ದಿನಬೇಳೆ ಅರ್ಧ ಗ್ಲಾಸ್ ಹಾಕ್ತಾಯಿದ್ದೀನಿ. ಆಮೇಲೆ ಕಡಲೆಬೇಳೆ ಮತ್ತು ಮೆಂತೆ ಹಾಕ್ತಾಯಿದ್ದೀನಿ. ಆಮೇಲೆ ಅವಲಕ್ಕಿ. ಇದಿಷ್ಟು ಹಾಕಿಬಿಟ್ಟು ತೊಳೆದ್ಬಿಟ್ಟು ನಾನು ತೊಳ್ಕೊಂಬರ್ತೀನಿ ಇವಾಗ. ನೋಡಿ, ಇವಾಗ ರೈಸ್ ತೊಳ್ಕೊಂಬಂದಿದ್ದೀನಿ ನಾನು. ಇದು ಒಂದು 6 ಅವರ್ಸ್ ನೆನೆಯಕ್ಕೆ ಇಟ್ಕೋಬೇಕಿದು. ಆಮೇಲೆ ರುಬ್ಬೋಣ, 6 ಅವರ್ಸ್ ಆಗಲಿ. ಇವಾಗ ನೋಡಿ, ರುಬ್ಕೊಂಬಂದಿದ್ದೀನಿ ನಾನು. ಕಲ್ಲುಪ್ಪು ಹಾಕ್ತಿದ್ದೀನಿ 1 ಸ್ಪೂನು. ಆಮೇಲೆ ಸ್ವಲ್ಪ ಸೋಡಾ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆ ಪಡ್ಡು ಮಾಡೋಣ. ನೋಡಿ, ಇದರ ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಿಂದ. ಬೆಳಗ್ಗೆ ತಿಂಡಿಗೆ ಪಡ್ಡು ಮತ್ತು ಅಳಕ್ ಚಟ್ನಿ ಮಾಡ್ತೀನಿ ಇದ್ರ ಜೊತೆ ನಾನು. ಅಳಕ್ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಮಾಡ್ತೀನಿ ನೋಡಿ. ಪಡ್ಡು ಜೊತೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿರೋದು ಹಿಟ್ಟು ಈ ಥರ ಉಬ್ಬಿದೆ ನೋಡಿ. ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ, ಚೆನ್ನಾಗಿ ಉಬ್ಬಿದೆ ನೋಡಿ ಇದು ಹಿಟ್ಟು. ನೈಟಲ್ಲಿ ಇಟ್ಟಿದ್ವಲ್ಲ. ಇದು ಮಸಾಲ ರೆಡಿ ಮಾಡ್ಕೊಳ್ಳೋಣ ಪಡ್ಡಿಗೆ. ಇವಾಗ ಬನ್ನಿ ಹೇಗೆ ಮಾಡೋಣ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಪಡ್ಡಿಗೆ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ನಾನು, ದೊಡ್ಡ ಗಾತ್ರದ 2 ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಒಂದು 5 ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ, ಕರಿಬೇವು ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ ಇದು. ಇವಾಗ ನೋಡಿ, ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಇಷ್ಟು ಹಾಕಿ ಆಯಿಲು. ಇದು ಆಯಿಲ್ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕೋಬೇಕು. ಹಸಿಮೆಣಸಿನ್ಕಾಯಿ, ಕರಿಬೇವು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಇಷ್ಟು ಹಾಕಿ ಮಿಕ್ಸ್ ಮಾಡೋಣ. ಇವಾಗ ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಹಾಕಿದ್ದೀನಿ ನಾನು ಇವಾಗ. ಜಾಸ್ತಿ ಫ್ರೈ ಮಾಡಬಾರ್ದು, ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಬೇಕು ಅಷ್ಟೇ ಇದು. ನೋಡಿ, ಇವಾಗ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡೋಣ ಇವಾಗ. ಇದು ಆರಕ್ಕೆ ಬಿಡೋಣ ಇವಾಗ. ಆಮೇಲೆ ಹಿಟ್ಟಲ್ಲಿ ಮಿಕ್ಸ್ ಮಾಡೋಣ. ಇದು ಬಿಸಿ ಇದೆ ಇವಾಗ, ಆರ್ಲಿ. ಇದ್ರ ಜೊತೆ ನೀರು ಚಟ್ನಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಪಡ್ಡಿಗೆ. ಗಟ್ಟಿ ಚಟ್ನಿಗಿಂತ ನೀರು ಚಟ್ನಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಒಂದ್ಸಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀರು ಚಟ್ನಿ ಬೇಕಾಗಿರೋದು ನೋಡಿ, ನಾನು ಹಸಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ 1 ಕಪ್ಪು, ಪುಟಾಣಿ ಒಂದು ಚಿಕ್ಕ ಕಪ್ಪು, ಕಡಲೆಬೀಜ 1 ಸ್ಪೂನ್ ತೊಗೊಂಡಿದ್ದೀನಿ. ಜಾಸ್ತಿ ಬೇಡ, 1 ಸ್ಪೂನ್ ಸಾಕು ಕಡಲೆಬೀಜ. ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 5 ತೊಗೊಂಡಿದ್ದೀನಿ, ಹುರಿದು ಇಟ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಶುಂಠಿ, 2 ಸ್ಪೂನ್ ಮೊಸರು ತೊಗೊಂಡಿದ್ದೀನಿ ನೀರು ಚಟ್ನಿಗೆ. ಇದೇ ಮೇನ್ ಇಂಪಾರ್ಟೆಂಟ್ ಇದಕ್ಕೆ. ಇದು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ನೀರು ಚಟ್ನಿಗೆ. ಇದು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ನೋಡಿ, ಇಲ್ಲಿ ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ. ಇವಾಗ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ, ಪುಟಾಣಿ, ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿರೋದು, ಶುಂಠಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ. ಇಷ್ಟು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ಇವಾಗ ಚಟ್ನಿ. ಪೂರ್ತಿ ಯಾವಾಗ ಸಣ್ಣ ಇರಬಾರ್ದು ಚಟ್ನಿ, ಯಾವಾಗಲೂ ಸ್ವಲ್ಪ ತರಿ ತರಿಯಾಗಿರ್ಬೇಕು ಚಟ್ನಿ, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಪಾತ್ರೆಯಲ್ಲಿ ಚಟ್ನಿ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ಹಾಕೊಂಡಿದ್ದೀನಿ. ಇದು ನೀರು ಚಟ್ನಿ ಅಲ್ವಾ, ಅದಕ್ಕೆ ನೀರು ಹಾಕ್ಬೇಕು ಇದಕ್ಕೆ. ನೋಡಿ, ಇದರ ನೀರು ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀರು ನೋಡಿ ಇಷ್ಟು ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೀರು ಅಷ್ಟು ಹಾಕಿ, ನಾನು ಇಷ್ಟು ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ನೀರು. ಇಷ್ಟು ಹಾಕೋಬೇಕು ನೀರು, ಸಾಕು. ಇಷ್ಟು ಅಳಕಿರ್ಬೇಕು ಚಟ್ನಿ ಇದು. ಈ ಥರ ನೀರು ಥರ ಇರ್ಬೇಕು ಚಟ್ನಿ ಇದು. ಇವಾಗ ನಾನು ಇದಕ್ಕೆ ಮೊಸರು ತೊಗೊಂಡಿದ್ನಲ್ಲ, 2 ಸ್ಪೂನು ಮೊಸರು ಹಾಕೋತಾ ಇದ್ದೀನಿ. ಮೊಸರು ಹಾಕಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಹಾಕೋತಿದ್ದೀನಿ. ನೀವು ಮಿಕ್ಸಿ ಜಾರಲ್ಲೇ ಉಪ್ಪು ಹಾಕ್ಬೋದು ಚಟ್ನಿ ಮಾಡೋ ಟೈಮಲ್ಲಿ. ನಾನು ಇವಾಗ ಹಾಕೋತಾ ಇದ್ದೀನಿ ಉಪ್ಪು. ಉಪ್ಪು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಈ ಥರ. ಇದಕ್ಕೆ ಒಗ್ಗರಣೆ ಹಾಕೋಣ. ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕೋಣ. ನಾನು ಇವಾಗ ಚಿಕ್ಕ ಕಡೆ ಇಟ್ಕೊಂಡಿದ್ದೀನಿ ನೋಡಿ, ಇದು ಒಗ್ಗರಣೆ ಹಾಕೋಣ ಚಟ್ನಿ, ನೀರು ಚಟ್ನಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಹಾಕೋತಾ ಇದ್ದೀನಿ, ಜೀರಿಗೆ ಸ್ವಲ್ಪ, ಕರಿಬೇವು. ಇವಾಗ ನೋಡಿ ಒಗ್ಗರಣೆ ಹಾಕಿದೆ. ಇವಾಗ ನೀರು ಚಟ್ನಿಯಲ್ಲಿ ಮಿಕ್ಸ್ ಮಾಡೋಣ. ಇವಾಗ ನೋಡಿ ಒಗ್ಗರಣೆ ಹಾಕ್ತಾ ಇದ್ದೀನಿ ನೀರು ಚಟ್ನಿಗೆ. ಇವಾಗ ನೋಡಿ ನೀರು ಚಟ್ನಿ ಈ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನೋಡಿ ಒಗ್ಗರಣೆ ಮಿಕ್ಸ್ ಮಾಡಿದ್ದೀನಿ ಇದರಲ್ಲಿ. ನೀರು ಚಟ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಮ ಮನೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ನಾನು ಇದೊಂದು ಬೌಲಲ್ಲಿ ತೊಗೊಂಡಿದ್ದೀನಿ ಹಿಟ್ಟು. ಇವಾಗ ಮಿಕ್ಸ್ ಮಾಡ್ಕೊಂಡು ಇದು ಆರಿದೆ. ಇವಾಗ ಈರುಳ್ಳಿ ಅದೆಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಇದ್ರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಪಡ್ಡು ಹಾಕೋಣ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪಡ್ಡು ಹಾಕೋಣ ಬನ್ನಿ. ಇವಾಗ ನೋಡಿ ಪಡ್ಡು ಮಾಡೋದು ಹಂಚಿಟ್ಕೊಂಡಿದ್ದೀನಿ. ಇದು ನಮ್ಗೆ ತುಂಬ ಹಳೇದಿದೆ, ಈ ಥರ ಇದೆ ನೋಡಿ. ಇವಾಗ ಎಣ್ಣೆ ಹಾಕ್ತಿದ್ದೀನಿ, ಕಾಯ್ದಿದೆ ಇದು. ಎಣ್ಣೆ ಸ್ವಲ್ಪ ಪಡ್ಡಿಗೆ ಜಾಸ್ತಿನೇ ಇರಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ ಪಡ್ಡು. ಮಸಾಲ ಪಡ್ಡು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ನೋಡಿ ಹಂಚು ಬಿಸಿಯಾಗಿದೆ, ಪಡ್ಡು ಹಾಕ್ತಾ ಇದ್ದೀನಿ. ಈ ಥರ ಹಾಕಿ ಒಂದೊಂದಾಗಿ ಫುಲ್ ತುಂಬಿಸ್ ಇದು ಮಾಡಬೇಡಿ. ಇವಾಗ ನೋಡಿ ಇದು 2 ಮಿನಿಟ್ಸ್ ಮುಚ್ಚೋಣ ಇದಕ್ಕೆ ಪ್ಲೇಟು. ಇದು ನೋಡಿ ಪಡ್ಡು ಈ ಥರ ಇದೆ, ಉಲ್ಟಾ ಮಾಡೋಣ ಇವಾಗ. ಚೆನ್ನಾಗಿ ಫ್ರೈ ಆಗ್ಬೇಕು ಪಡ್ಡು, ಇಲ್ಲಾಂದ್ರೆ ಹಸಿ ಹಸಿ ಇರುತ್ತೆ ಒಳಗಡೆ. ಈ ಥರ ಫ್ರೈ ಆಗಿದೆ. ಇದೇನು ಜಾಸ್ತಿ ಉಲ್ಟಾ ಮಾಡೋಣ, ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಿಲ್ಲ. ನೋಡಿ ಇವಾಗ ಆಗಿದೆ ಇದು, ನಾನು ತೆಗಿತಾ ಇದ್ದೀನಿ. ಇವಾಗ ನೋಡಿ ನಾನು ಮತ್ತೆ ಹಾಕೋತಿದ್ದೀನಿ ಪಡ್ಡು. ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ, ಎಣ್ಣೆ ಹಾಕಿದೆ. ಇವಾಗ ಹಿಟ್ಟು ಹಾಕ್ತೀನಿ, ಈ ಥರ ಹಾಕೋಬೇಕು. ನೋಡಿ ಇದಾಗಿದೆ ಪಡ್ಡು. ಇವಾಗ ನೋಡಿ ತಿರುವಿ ಇಟ್ಟಿದ್ದೀನಿ ಇದು. ಇವಾಗ 1 ನಿಮಿಷ ಅಷ್ಟೇನೆ ತೆಗೆದ್ಬಿಡ್ತೀನಿ ನಾನು ಇವಾಗ. ಇವಾಗ ನೋಡಿ ಇದಾಗಿದೆ, ತೆಗಿತಾ ಇದ್ದೀನಿ.
ಇವಾಗ ನೋಡಿ, ಮಸಾಲ ಪಡ್ಡು ರೆಡಿ ಆಗಿದೆ. ನೀರು ಚಟ್ನಿ ಜೊತೆ ರೆಡಿ ಆಗಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಮಸಾಲ ಪಡ್ಡು ಮತ್ತು ನೀರು ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. Suvarna Aduge ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. Thank you, bye.